ರಕ್ಷತು ಕೇಶವ. ತಾಪತ್ರಯೇಣ ಸಂಯದೇತದಖಿಲಂ ಜಗತ್ ವಕ್ಷ್ಯಾಮಿ ಶಾಂತಯೇ ಹ್ಯಸ್ಯ ಕೃಷ್ಣಾಮೃತಮಹಾರ್ಣವಂ. ಹಿಂದೆ ವಿವೇಕದಿಂದ ಕೂಡಿದ ಚಿಂತನೆಯನ್ನ ನಡೆಸಿ ಭಗವಂತನನ್ನ ಕಲಿಯುಗದ ವಿಶೇಷ ರೂಪವೆನಿಸಿದ ಕೃಷ್ಣನನ್ನು ಸದಾ ನೆನೆ ಮತ್ತೆ ಈ ಗರ್ಭದ ದುಃಖವನ್ನ ಆತ ಹೊಂದುವುದಿಲ್ಲ ಅನ್ನುವ ಮಾತನ್ನ ಹೇಳಿದ್ರು. ಈಗ ದೇಹದ ಒಂದೊಂದು ಭಾಗವನ್ನು ಕೂಡ ಪ್ರತ್ಯೇಕವಾಗಿ ಅದರ ಕರ್ತವ್ಯವನ್ನು ನಿರ್ವಹಣೆ ಮಾಡುವ ಎಚ್ಚರಿಕೆಯನ್ನು ವ್ಯಾಸರು ಪುರಾಣದಲ್ಲಿ ಕೊಟ್ಟದ್ದನ್ನ ದಾಖಲೆ ಮಾಡ್ತಾ, ಮೊದಲಿಗೆ ಮನುಷ್ಯ ಅಂತ ಬೇರೆ ಎಲ್ಲದಕ್ಕಿಂತ ಹೆಚ್ಚು ಗುರುತಿಸಿಕೊಳ್ಳಿಕ್ಕೆ ಕಾರಣವಾದಂತಹ ಇಂದ್ರಿಯವನ್ನ ಕುರಿತು ಎಚ್ಚರಿಸ್ತಾ ಇದ್ದಾರೆ. ಹೇ ಜಿಹ್ವೇ ಮಮ ನಿಸ್ನೇಹೇ ಹರಿಂ ಕಿಂ ನು ನ ಭಾಷಸೆ ಹರಿಂ ವದಸ್ವ ಕಲ್ಯಾಣಿ ಸಂಸಾರೋದಧಿ ನೌರ್ಹರಿಹಿ. ಹೇ ಜಿಹ್ವೇ ಮಮ ನಿಸ್ನೇಹೇ, ನಿಸ್ನೇಹೇ ಅನ್ನುವ ಶಬ್ದವನ್ನ ಪ್ರಯೋಗ ಮಾಡುವಾಗ ಸ್ನೇಹವನ್ನ ಕಳಚಿಕೊಂಡದ್ದು. ನಿನಗೆ ಸ್ವಲ್ಪವೂ ನನ್ನ ಮೇಲೆ ಸ್ನೇಹ ಇಲ್ಲ. ಎಲೈ ನಾಲಿಗೆಯೇ, ಮಮ ನಿಸ್ನೇಹೆ, ನನ್ನ ಸ್ನೇಹವನ್ನ ಒಲ್ಲದವಳೆ, ಒಲವಿಲ್ಲದವಳೆ. ಹರಿಂ ಕಿಮ್ನು ನ ಭಾಷಸೆ, ಯಾಕೆ ನೀನು ಹರಿಯ ಕುರಿತಾದ ನುಡಿಗಳನ್ನ ಆಡಲಾರೆ? ಆಡು ಹರಿಯ ನುಡಿಗಳನ್ನ, ಒಡಲು ತುಂಬಿ ಅವನ ಗುಣಗಾನ ಮಾಡು. ಹರಿಂ ವದಸ್ವ ಕಲ್ಯಾಣಿ, ಏ ಮಂಗಳೇ ಕಲ್ಯಾಣಿ ಅಂತ ಮತ್ತೆ ಆ ನಾಲಿಗೆಗೆ ಸಂಬೋಧನೆ. ಎಲೈ ನಾಲಿಗೆಯೇ ಹರಿಂ ವದಸ್ವ, ಯಾಕೆಂದ್ರೆ ಸಂಸಾರೋದಧಿ ನೌರ್ ಹರಿ, ಸಂಸಾರದ ಸಾಗರ, ಉದಧಿ, ಉದ ಅಂದ್ರೆ ನೀರು, ಧಿ ಅಂದ್ರೆ ಧಾರಣೆ ಮಾಡಿದ್ದು, ನೀರನ್ನ ಎಲ್ಲದಕ್ಕಿಂತ ಹೆಚ್ಚು ಧಾರಣೆ ಮಾಡಿದ ಸಮುದ್ರದ ತೀರವೇ ಕಾಣುವುದಿಲ್ಲ, ಪಾರವೇ ಗೊತ್ತಾಗುವುದಿಲ್ಲ. ಅಂತಹ ಪಾರ ತೀರಗಳ ಕಾಣದ ದಾರಿಯಲ್ಲಿ ನಮಗೆ ನೌಕೆಯಾಗಿ ಕಾಪಾಡುವವನು ಹರಿ. ಬೇರೆ ಯಾವುದ್ರಿಂದಲೂ ಅಲ್ಲಿ ನಿಮ್ಮ ಹತ್ರ ತೆಪ್ಪ ಇದೆ, ಮರದ ದಿಮ್ಮಿ ಇದೆ, ಎಲ್ಲೋ ಬಹಳ ದೂರದಲ್ಲೂ ಒಂದು ದಿಣ್ಣೆ ಕಾಣ್ತಾ ಇದೆ, ಯಾವುದು ಉಪಯೋಗಕ್ಕೆ ಬರಲ್ಲ. ಜೋರಾಗಿ ಗಾಳಿ ಬೀಸುತ್ತೆ, ಗಾಳಿ ಬೀಸಿದ್ರೆ ತೆರೆನೂ ಅಷ್ಟೇ ಎತ್ತರಕ್ಕೆ ಇರುತ್ತೆ. ನೀವು ಎಷ್ಟು ಎತ್ತರಕ್ಕೆ ಹಾರ್ತೀರೋ ತೆರೆನೂ ಅಷ್ಟೇ ಎತ್ತರಕ್ಕೆ ಹಾರಿ ನೀರಲ್ಲಿ ಅಷ್ಟೇ ಆಳಕ್ಕೆ ಕೊಂಡು ಹೋಗಿ ಸುಳಿಯಲ್ಲಿ ತಲೆ ಎತ್ತಲಿಕ್ಕಾಗದಂತೆ ನಮ್ಮನ್ನ ಅಳಿಸಿ ಬಿಡುತ್ತೆ. ಆದ್ರಿಂದಾಗಿ ಹೇ ಜಿಹ್ವೆ ಈ ಸಂಸಾರದ ಬಾಳ ದಾರಿಯಲ್ಲಿ, ಸಾಗರದ ದಾರಿಯಲ್ಲಿ ಸ್ವಲ್ಪವೂ ನಮಗೆ ಅವಕಾಶ ಇಲ್ಲ ಬದುಕುವಂಥದ್ದು ಅನ್ನುವ ಸ್ಥಿತಿಯಲ್ಲಿ ಕಾಪಾಡುವಂಥದ್ದು ಹರಿ ಅನ್ನುವ ನಾಮಸ್ಮರಣೆ. ಹರಿನಾಮ ಸ್ಮರಣೆ ಸಂಸಾರದ ಉದಧಿಯ ನೌಕೆಯಾಗಿದೆ ಅನ್ನೋದನ್ನ ಈ ಪದ್ಯದ ಮೂಲಕ ಹೇಳ್ತಾ ಇದ್ದಾರೆ. ಸಂಸಾರೋದಧಿ ನೌರ್ ಹರಿ, ಯಾಕೆಂದ್ರೆ ಅದು ಹರಿ. ಹರಿ ಅಂದ್ರೆ ಒಂದು ಬೇಗ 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 ಅಂತ ನಮ್ಮ ಭಾಷೆಯ ಅರ್ಥ. ಹರಿ ಅಂದ್ರೆ ತೀವ್ರವಾದ ಪಾಪಗಳನ್ನ, ತೀವ್ರವಾದ ದುಃಖಗಳನ್ನ ಪರಿಹರಿಸುವಲ್ಲಿ ಅತ್ಯಂತ ವೇಗವಾಗಿ ಕಾರ್ಯನಿರ್ವಹಿಸುವಂತ ನಾಮ. ಅದಕ್ಕೆ ಕಲ್ಯಾಣಿ ಮೊದ್ಲು ಬೈದ್ರು, ಯಾಕೆ ನೀನು ಹೀಗ್ ಮಾಡ್ತೀಯಾ, ಇಲ್ವಾ ನಾಲಿಗೆ, ಹೇಳದ್ರಲ್ಲಿ ನಾಮವನ್ನ. ಅಂದ್ರೆ ಇದು ಒಂದು ರೀತಿ ಬುದ್ಧಿಯನ್ನ ಸೇರಿಸಿ ಹೇಳುವ ಹಾಗೆ. ಬರೀ ನಾಲಿಗೆ ಏನ್ ಕೆಲಸ ಮಾಡುತ್ತೆ ಹೇಳಿ? ನಾಲಿಗೆ ಅಂತ ಒಂದು ಒಳಗಿನಿಂದ ಉಪಯೋಗಿಸ್ಲಿಕ್ಕಿದೆ ಅಂತ ಗೊತ್ತಿರ್ಬೇಕಾದದ್ದು ಬುದ್ಧಿಗೆ. ಆದ್ರೆ ಅದನ್ನ ಇದು ಭಾಷೆಯ ಶೈಲಿ, ನೇರ ನಾಲಿಗೆಗೆ ಎಚ್ಚರ ಕೊಡುವ ಹಾಗೆ, ಎಲೈ ನಾಲಿಗೆ ನಿನಗೆ ಸ್ವಲ್ಪವೂ ಒಲವಿಲ್ಲ ಅಂತ ಅನ್ನಿಸ್ತಿದೆ, ಯಾಕೆ ನೀನು ಹರಿಯ ನಾಮವನ್ನು ಉಚ್ಚರಿಸ್ತಾ ಇಲ್ಲ? ಕಲ್ಯಾಣಿ, ನಿನಗೆ ಒಲವಿಲ್ಲ ಅಂತಿಲ್ಲ, ನೀನು ಮಂಗಳೆ. ಯಾಕಂದ್ರೆ ನಿನಗೆ ಹೇಳುವಷ್ಟು, ನಿನಗೆ ಹೇಳಲಿಕ್ಕಾಗುವಷ್ಟು ಪದಗಳನ್ನ ಇನ್ಯಾರಿಗೂ ಕೂಡ ಬೇರೆ ಇಂದ್ರಿಯಗಳಿಗಾಗ್ಲಿ ಬೇರೆ ಪ್ರಾಣಿಗಳ ಇಂದ್ರಿಯಗಳಿಗಾಗ್ಲಿ ಸಾಧ್ಯ ಇಲ್ಲ. ಮನುಷ್ಯನ ನಾಲಿಗೆ ಅಂತ ಅನ್ನೋದು ಸ್ವಚ್ಛವಾಗಿ ಎಲ್ಲರಿಗೂ ಕೇಳುವ ಹಾಗೆ, ಅವರ ಮನಸ್ಸಿನಲ್ಲೂ ಆ ಭಾವನೆ ಪಡಿಯಚ್ಚು ಮೂಡುವ ಹಾಗೆ, ಧಾರಣೆ ಮಾಡಿಸುವ ಹಾಗೆ ಶಬ್ದವನ್ನ ಗೈಯುವ ಸಾಮರ್ಥ್ಯ ಇರುವುದು ನಿನಗೆ ಮಾತ್ರ. ಆ ಸ್ಪಷ್ಟತೆ, ಆ ಸ್ವಚ್ಛತೆ, ಆ ಪ್ರಬುದ್ಧತೆ, ಆ ಗಾಂಭೀರ್ಯ, ಆ ಔದಾರ್ಯ ಇತ್ಯಾದಿಗಳೆಲ್ಲ ನಿನ್ನಲ್ಲಿ ತುಂಬಿ ತುಳುಕ್ತಾ ಇದೆ. ಆದ್ರಿಂದ ನೀನು ಕಲ್ಯಾಣ ಗುಣ ರೂಪ ನೀನು. ಹೇ ಕಲ್ಯಾಣಿ, ಕಲ್ಯಾಣ ರೂಪಳೆ, ಹರಿಂ ವದಸ್ವ, ದಯವಿಟ್ಟು ಹರಿಯ ಕುರಿತಾದ ಮಾತನ್ನಾಡು, ಹರಿಯ ಬಗೆಗೆ ಹಾಡು, ಹರಿಯ ನಾಮಸ್ಮರಣೆ ಮಾಡು. ಇದರಿಂದ ನಾವು ಸಂಸಾರದ ತಾಪತ್ರಯದಿಂದ ಪಾರಾಗುವುದಕ್ಕೆ ಬೇಕಿರುವಂತಹ ನಾಮನೌಕೆ ನಮ್ಮೆದುರುಗಡೆ ಬಂದು ನಿಂತಿದೆ. ಅದನ್ನು ಉಪಯೋಗಿಸಿಕೊಳ್ಳೋಣ ಅಂತ ವೇದವ್ಯಾಸರು ಮನುಷ್ಯನ ನಾಲಿಗೆಗೆ ಸಂಬಂಧಿಸಿದ ಪ್ರತ್ಯೇಕವಾದ ಒಂದು ಎಚ್ಚರಿಕೆಯನ್ನ ಈ ಪದ್ಯದ ಮೂಲಕ ಕೊಟ್ಟಿದ್ದಾರೆ. ಅದನ್ನು ಆಚಾರ್ಯ ಮಧ್ವರು ಈ ಕೃಷ್ಣಾಮೃತ ಮಹಾರ್ಣವದಲ್ಲಿ ಜೋಡಿಸಿ ಹಾಗೆ.
ಕಿಂ ನು ನ ಭಾಷಸೆ, ನು ಮೊದಲು ನ ಆಮೇಲೆ, ನನು ಅಲ್ಲ, ಕಿನ್ನು ನ ಭಾಷಸೆ. ಕಿನ್ನು ನ ಭಾಷಸೆ ಅಂತಂದ್ರೆ ಯಾಕೆ ನೀನು ಮಾತನಾಡುತ್ತಿಲ್ಲ. ಕಿಂ ನು ನ ಭಾಷಸೆ, ಹೀಗಿದ್ರೂನು, ಇಷ್ಟೆಲ್ಲ ಅವಕಾಶ ಇದ್ರೂನು ನಾಲಿಗೆಗೆ ಬೇರೆ ಯಾವ ಪ್ರಾಣಿಗೂ ಇಲ್ಲದ ಒಂದು ವಿಶೇಷ ಶಕ್ತಿ ಇದೆ ಮನುಷ್ಯನ ನಾಲಿಗೆಗೆ. ಬೇರೆ ಪ್ರಾಣಿಗಳಲ್ಲಿ ಒಂದೊಂದು ಅಕ್ಷರ, ಎರಡೆರಡು ಅಕ್ಷರ, ಮೂರ್ ಮೂರು ಅಕ್ಷರ ಅಥವಾ ರಿಪೀಟ್ ಮಾಡ್ತವೆ ಬಿಟ್ರೆ, ಕೆಲವು ಹಕ್ಕಿಗಳು ಎಷ್ಟು ತರ ಕೂಗ್ತವೆ ಅಂದ್ರೆ ಬೇರೆ ಬೇರೆ ಹಕ್ಕಿ ಅನ್ಕೋಬೇಕು. ಅಷ್ಟು ವೆರೈಟಿಯಲ್ಲಿ, ಅಷ್ಟು ಒಂದಕ್ಕೊಂದು ಸಂಬಂಧವೇ ಇಲ್ಲದ ಧ್ವನಿಗಳಲ್ಲಿ ಅವುಗಳು ಕೂಗು ಹಾಕ್ತವೆ. ಅದು ಈ ಮಳೆಗಾಲದ ಆರಂಭದಲ್ಲಂತೂ ಕೆಲವು ಹಕ್ಕಿಗಳು ಕೂತ್ರೆ ಕೇಳಿಸ್ಕೊಳ್ಳಿಕ್ಕೇನೆ ಆನಂದ. ಆ ಶಬ್ದಗಳಲ್ಲಿರುವ ಲಯ ಅದು ಎಷ್ಟು ಹೊತ್ತು ಬಿಟ್ಟು ಹಾಡುತ್ತೆ ಅಂದ್ರೆ, ಅದೇ ಪ್ಯಾಟರ್ನ್ ಒಂದು ಐದಾರು ಸ್ವರ ತೆಗೆದ ಮೇಲೆ ಅದೇ ಪ್ಯಾಟರ್ನ್ ನೀವು ಮತ್ತೆ ಲೆಕ್ಕ ಹಾಕಿದ್ರೆ ಅಷ್ಟೇ ಕಾಲಾವಧಿಯಲ್ಲಿ ಅದು ಹಾಡಿ ಮುಗಿಸುತ್ತೆ. ಅದು ತನ್ನ ಮೇಟನ್ನ ಹುಡುಕುವುದಕ್ಕೋಸ್ಕರ ಅಥವಾ ಆಕರ್ಷಿಸುವುದಕ್ಕೋಸ್ಕರ ಮಾಡುವಂತಹ ಕೆಲವು ವಿಚಿತ್ರವಾದ ಧ್ವನಿಗಳ ಆಟೋಟಗಳಿರ್ತವೆ. ಆದ್ರಿಂದ ಮನುಷ್ಯನ ನಾಲಿಗೆಗೆ ಎಷ್ಟೆಲ್ಲ ತರದ ಉಚ್ಚಾರಣಾ ಸಾಮರ್ಥ್ಯ ಇದೆ, ಅಷ್ಟು ಉಚ್ಚಾರಣೆಯ ಸಾಮರ್ಥ್ಯ ಬೇರೆ ಯಾವ 83,99,999 ಜೀವಿಗಳಿಗೆ ಇಲ್ಲ. ಎಷ್ಟು ಪ್ರೆಷಿಯಸ್ ಮನುಷ್ಯನಿಗೆ ಸಿಕ್ಕಿದ ನಾಲಿಗೆ, ಎಷ್ಟು ಬೆಲೆ ಬಾಳುವಂಥದ್ದು. ಯೋಚಿಸಿದ್ರೆ ಆಶ್ಚರ್ಯ ಆಗುತ್ತೆ. ನೋಡಿ, ಇಷ್ಟು ಜೀವಜಾತಗಳಿವೆ, ಯಾವುದಕ್ಕೂ ಬಾಯಿಲ್ಲ, ಮನುಷ್ಯನಿಗೆ ಮಾತ್ರ ಇದೆ. ನಾವು ಮಾತಾಡ್ತಾ ಮಾತಾಡ್ತಾ ಅದರ ವೈಶಿಷ್ಟ್ಯವನ್ನೇ ಮರೆತು ಬಿಡ್ತೇವೆ, ಏನೇನೋ ಮಾತಾಡ್ತಿರ್ತೇವೆ. ಇಷ್ಟು ಜೀವಿಗಳಿಗೆ ಸಿಗದ್ದು ನಮ್ಗೆ ಸಿಕ್ಕಿದೆ ಅಂದ್ರೆ ಅದನ್ನ ನಾವು ಸದುಪಯೋಗ ಮಾಡ್ಕೊಳ್ಬೇಕು, ಹಾಳು ಮಾಡ್ಕೋಬೇಕು. ಅದು ಕೊಟ್ಟದ್ದೇ ಉದ್ಧಾರ ಆಗ್ಲಿ ಅಂತ. ನಾವು ಉದ್ಧಾರ ಆಗ್ಬೇಕಾದ ತೆಪ್ಪವನ್ನು ಉಲ್ಟಾ ಹಾಕಿ ಅಯ್ಯೋ ಮುಳುಗೋಗ್ತಾ ಇದ್ದೇವೆ ಅಂತ ಹತ್ರೆ ಯಾರು ಹೊಣೆ ಅಲ್ಲ. ನಮಗೆ ನಾಲಿಗೆ ಕೊಟ್ಟದ್ದು ಉದ್ಧಾರ ಆಗ್ಲಿಕ್ಕೆ ಬೇಕಾದ ನೌಕೆಯ ಹರಿನಾಮವನ್ನು ಉಚ್ಚಾರಣೆ ಮಾಡ್ಲಿಕ್ಕೆ. ನಾವು ಅದನ್ನ ಕೌಚಿ ಹಾಕಿ ಅದರ ಮೇಲೆ ಕೂತ್ಕೊಂಡು ಅದು ಸ್ವಲ್ಪ ದೂರಕ್ಕೆ ಹೋಗುವಾಗ ಏನು ಅನ್ಸಲ್ಲ, ಅದಕ್ಕೊಂಚೂರು ಅದು ಮರದ್ದಾಗಿದ್ರೆ, ಕಬ್ಬಿಣದ್ದಾಗಿದ್ರೆ ಒಟ್ಟಿಗೆ ಎಳ್ಕೊಂಡು ಹೋಗುತ್ತೆ, ಮರದ್ದಾಗಿದ್ರೆ ಸ್ವಲ್ಪ ಹೊತ್ತು ತೇಲುತ್ತೆ. ಆಮೇಲೆ ಸ್ವಲ್ಪ ಗಾಳಿ ಬಂದಾಗ ಅದು ಸೇರಿ ಅಡಿಗೆ ಹಾಕಿ ನಾವು ಅದರ ಒಳಗೆ ಸಿಕ್ಕಾಕೊಂಡ್ರಂತೂ ಹೊರಗೆ ಬರ್ಲಿಕ್ಕೆ ಆಗದಂತ ಒದ್ದಾಟ ಬರಬೇಕು. ಹೀಗೆ ನಮಗೆ ಸಿಕ್ಕಿದ ಸೌಖ್ಯವನ್ನ, ಅವಕಾಶವನ್ನ, ಸಂಪತ್ತಿನ ಸದ್ಬಳಕೆಯನ್ನ ನಾವು ಮಾಡದೇ ಇದ್ರೆ ಇದಕ್ಕಿಂತ ಮೂರ್ಖತನ ಇನ್ನೊಂದಿಲ್ಲ ಅನ್ನೋದಕ್ಕೋಸ್ಕರ ಮೊದಲು ಒಂದು ಶಬ್ದದಿಂದ ಎಚ್ಚರಿಕೆ ಕೊಟ್ರು. ಹೀಗಲ್ಲಪ್ಪ ಯೋಚನೆ ಮಾಡಬೇಕಾದ್ದು, ಭಗವಂತ ಕೊಟ್ಟಿದ್ದಾನೆ ಅನ್ನೋದು ಯಾವಾಗ ಸಾರ್ಥಕ ಆಗುತ್ತೆ ಅಂದ್ರೆ ಅದರ ಸದ್ಬಳಕೆ ಆದಾಗ ಮಾತ್ರ. ಅಕಸ್ಮಾತ್ ಅಂತ ಸದ್ಬಳಕೆ ಆಗುವುದಕ್ಕೆ ಅವಕಾಶ ಇರುವ ಸಂದರ್ಭದಲ್ಲೂ ನಾವು ಅದನ್ನ ಮರ್ತು ಬಿಟ್ಟೆವು ಅಂತಂದ್ರೆ ಆವಾಗ ನಮ್ಮಷ್ಟು ಮೂರ್ಖ ವ್ಯಕ್ತಿ ಇನ್ನೊಬ್ಬ ಇಲ್ಲ ಅಂತ ಆಗುತ್ತೆ ಅನ್ನೋದನ್ನಿಷ್ಟು.